ವಾ, ಇಲ್ಲೇನು ಮಾಡತ್ತಿ ಬೇ?
ಏನಿಲ್ಲಪ್ಪ, ಹಂಗ ಮನ್ಯಾಗ ಕುಂತ್ ಕುಂತ ಬ್ಯಾಸರ ಆಕತ್ತಿತ್ತ. ಹೆಂಗಿದ್ರು ನೀನು ಮತ್ತೆ ಸ್ವಾತಿ ಬರೋ ಹೊತ್ತಾಗಿತ್ತಲ್ಲ, ಹೊರ ಕಾಯ್ಕೊಂಡ್ ಕುಂತಿದ್ದೆ.
ಸ್ವಾತಿ ಇನ್ನೂ ಬಂದಿಲ್ಲನಾ?
ಇಲ್ಲಪ್ಪ, ಇವತ್ತೇನ ಎಕ್ಸ್ಟ್ರಾ ಕೆಲಸ ಮಾಡ್ತೀನಿ, ಹೊತ್ತಾಕೈತಿ ಅನ್ನತಿದ್ಲಲ್ಲ, ಅದು ನನಗೇನ್ ಹೇಳಿಲ್ಲ, ನಿನ್ ಮುಂದೆ ಹೇಳಾತಿದ್ ಕೇಳಿಸ್ಕೊಂಡಿದ್ನಪ್ಪ.
ಹೌದಲ್ಲವಾ, ನನಗೂ ನೆನಪ ಇಲ್ಲ ನೋಡು. ಈ ಕೆಲ್ಸದ ಬ್ಯುಸಿ ಒಳಗೆ ಏನೂ ನೆನಪಿರಂಗಿಲ್ಲ.
ಇರ್ಲಪ್ಪ, ಮತ್ತೆ ಹಂಗಾಕೈತಿ. ಹೋಗ್ಪ, ಕೈಕಾಲ್ ಮುಖ ತೊಳ್ಕೊಂಬಾ, ಒಂದಿಟ್ಟು ಚಾ ಮಾಡಿ ನಾಷ್ಟ ಮಾಡ್ಕೊಡ್ತೇನಂತ ತಿನ್ನುವಂತಿ.
ಇರ್ಲಿ ಬಿಡಿಯವ್ವ, ಯಾಕೆ ಈಗ ಮಾಡ್ತಿದ್ದಿ? ಸ್ವಾತಿ ಬರ್ತಾಳಲ್ಲ, ಅವಾಗ ಇಷ್ಟ್ರಿಗೂ ಸೇರಿ ಮಾಡ್ಕೊಡ್ತಾಳ ತಗೋ.
ಇಲ್ಲಪ್ಪ, ಪಾಪಕಿ ಮೊದ್ಲ ಹೊರಗ ಕೆಲ್ಸಕ್ಕೆ ಹೋಗಿ ದುಡ್ದು ಬಂದಿರ್ತಾಳ, ಮತ್ತ ಮನ್ಯಾಗೂ ಮಾಡ್ಬೇಕಂದ್ರ ಸುಸ್ತಾಕೇತ್ಪ. ಇರ್ಲಿ, ಮಾಡಿರ್ತೇನೆ. ಬಂದ್ ಕೂಡ್ಲೆ ಆಕಿನೂ ಹೊಟ್ಟೆ ಹಸ್ದಿರ್ತತ, ಆಕಿನೂ ಒಂದಿಟ್ಟು ತಿಂದು ಚಾ ಕುಡಿತಾಳಂತ.
ಆತ್ ತಗೋ ಬೇವ, ಹಂಗಾರ ಹಂಗ ಮಾಡಂತಿ. ಅಂದಂಗ ಈಕೆ ಎಲ್ಲದಾಳ ಸಹನಾ?
ಅಕ್ಕಿ ನಿಮ್ ದೊಡ್ಡವನ್ ಮನೆಗೆ ಹೋದ್ಲಪ್ಪ.
ಹೌದನಾ? ಇರ್ಲಿ ತಗೋ. ಹಾಂ, ನಾ ಒಂದಿಟ್ಟು ಫ್ರೆಶ್ ಆಗಿ ಬರ್ತೇನೆ ಬೇವ, ಯಾಕ ಭಾಳ ಸುಸ್ತಾಗತೈತಿ.
ಹೋಗ್ಪ ಹೋಗ್. ಪಾಪ ಸ್ವಾತಿ ಎಷ್ಟು ದುಡ್ದು ಬರ್ತೈತ ಏನ, ಸುಸ್ತಾಗಿ ಬಂದಿರ್ತಾಳ. ಒಂದಿಟ್ಟು ಏನಾರ ತಣ್ಣಗೆ ಜ್ಯೂಸ್ ಕುಡಿತಾಳೋ ಏನ್ ಚಾ ಕುಡಿತಾಳೋ ಕೇಳ್ಬೇಕು.
ಓಕೆ ಪ್ರವೀಣ್, ಬಾಯ್. ಮತ್ತೆ ಬೆಳಗ್ಗೆ ಸಿಗೋಣಂತ ಆಯ್ತಾ?
ಓ ಸ್ವಾತಿ, ಯಾಕಷ್ಟು ಅರ್ಜೆಂಟು?
ಇಲ್ಲಪ್ಪ, ಹಾಗೇನಿಲ್ಲ. ಮತ್ತೆ ಮನೆಗೆ ಹೋಗಿ ಕೆಲಸ ಇರ್ತವಲ್ಲ, ಎಲ್ಲ ಮಾಡಬೇಕು. ಮತ್ತೆ ಬೆಳಗ್ಗೆ ಆಫೀಸಿಗೆ ರೆಡಿಯಾಗಿ ಬರ್ಬೇಕಲ್ಲ, ಈ ಬಟ್ಟೆ ಎಲ್ಲ ಐರನ್ ಮಾಡಬೇಕು, ಅದಕ್ಕೆ.
ಎಷ್ಟು ಸರಿ ಹೇಳಬೇಕು, ಒಬ್ರು ಕೆಲಸದವ್ರನ್ನ ಇಟ್ಕೋ.
ಮತ್ತೆ ಯಾಕೆ ಕೆಲಸದವರು? ನಮ್ಮ ಅತ್ತೆನೇ ಎಲ್ಲ ಮಾಡ್ತಿರ್ಬೇಕಾದ್ರೆ ಮತ್ತೆ ಯಾಕೆ ಕೆಲಸದವ್ರು ಬೇಕಲ್ವಾ?
ಹಾಗಲ್ಲ, ಈ ಬಟ್ಟೆ ಐರನ್ನೆಲ್ಲ ಮಾಡೋಕ್ಕೆ ಯಾರೂ ಇಲ್ಲ ಅಂತೀಯಲ್ಲ, ಅದಕ್ಕೆ ಅಷ್ಟೇ, ಮತ್ತೇನಿಲ್ಲ.
ಇಲ್ಲ, ಅದನ್ನ ನಾನೇ ಮಾಡ್ಕೊಂತೀನಿ. ಅದಕ್ಕೆ ಎಲ್ಲಿ ಬರುತ್ತೆ ಬಟ್ಟೆ ಐರನ್ ಮಾಡೋದು?
ಆಯಿತು ಬಿಡು. ಆ, ಬೆಳಗ್ಗೆ ಫೋನ್ ಮಾಡ್ಲಾ ಹಾಗಾದರೆ ಆಫೀಸಿಗೆ ಹೊರಡ್ಬೇಕಾದ್ರೆ?
ಶ್ಯೂರ್, ನಿನ್ನ ಮನೆ ಬಿಡ್ಬೇಕಾದ್ರೆ ಒಂದು ಫೋನ್ ಮಾಡು, ನಾನು ರೆಡಿ ಆಗಿ ಬಂದು ನಿಂತ್ಕೊಂತೀನಿ, ಆಯ್ತಾ?
ಹಾಗೆ ಮಾಡ್ತೀನಿ.
ಬಾಯ್.
ಬಾಯ್.
ಶಪ್ಪ, ಎಷ್ಟು ಸುಸ್ತಾತಪ್ಪ. ಆಫೀಸ್ ಒಳಗೆ ಭಾಳ ಅಂದ್ರೆ ಭಾಳ ಕೆಲಸ ಐತಿ ಇವತ್ತು.
ಸ್ವಾತಿ ಬಂದೇನ್ವಾ? ಕೊಡುವ ಬ್ಯಾಗ್ ಕೊಡು.
ಏನ್ರಿ ಅತ್ತಿ?
ಯಾಕೋ ಏನಾತ? ನಾ ಏನ್ ಮಾಡಿದೆ? ಯಾಕಷ್ಟು ಸಿಟ್ಟು ಮಾಡತ್ತಿದಿ?
ಓ, ನಾನು ಯಾರ ಜೊತೆ ಬರ್ತೀನಿ, ಹಾಂ ಎಷ್ಟೊತ್ತಿಗೆ ಬರ್ತೀನಿ, ಇದನ್ನೆಲ್ಲ ಜಾಸೂಸಿ ಮಾಡಕ್ ನಿಂತಿರ್ನ ಇಲ್ಲೇ? ಅಲ್ಲ, ಸೊಸೆ ಅಷ್ಟು ದುಡಿದು ಬರ್ತಾಳ, ಹಾಂ ಆಕಿ ಬಂದ್ ಕೂಡಲೇ ಏನಾರ ನಾಷ್ಟ ಗಿಷ್ಟ ಮಾಡ್ಕೊಡ್ಬೇಕು, ಚಾ ಕೊಡ್ಬೇಕು, ಏನು ತಲೆಯಾಗಿಲ್ದಂಗ ಇಲ್ಲೇ ನಾನು ನೋಡ್ಕೊಂತ ಕಾಯ್ಕೊಂತ ಜಾಸೂಸಿ ಮಾಡ್ಕೊಂತ ನಿಂತಿರ್ನ?
ಇಲ್ವಾ, ಹಂಗಲ್ಲ. ಈಗ ರಮೇಶ್ನು ಬಂದ ನಿನ್ ಗಂಡ, ಅವಂಗ ಚಾ ನಾಷ್ಟ ಮಾಡ್ತೇನೆ ಅಂದೆ, ಅವನ ನೀ ಬಂದ್ಮೇಲೆ ಮಾಡು ಅಂತ ಅಂದ. ಹಂಗಾಗಿ ಮತ್ತ ಅವನು ಇದ್ದ ಈಗರ ಬಂದು ಒಳಗ್ ಹೋದ, ಅಷ್ಟೊತ್ತಿಗೆ ನೀನು ಬಂದೆವ. ಖರೇನ ಸ್ವಾತಿ, ನಂಗ್ ನಿನ್ನ ಜಾಸೂಸಿ ಮಾಡ್ಕೊಂತ ನಿಲ್ಬೇಕನ್ನೋ ಉದ್ದೇಶ ಏನು ಇರ್ಲಿಲ್ವಾ?
ಎಲ್ಲ ಗೊತ್ತೈತೆ ತಗೋರಿ ನನಗ. ಎಲ್ಲದಳ ನಿಮ್ಮ ಇನ್ನೊಬ್ಬಕಿ ನಿಮ್ಮ ಪಡಿ ಹಚ್ಚ ನೀವು ನಿಮ್ಮ ತಕ್ಕಂಗ ನಿಮ್ಮ ಮಗಳು. ಹಾ, ಏನಪ್ಪ ಅಥೋ ಮನೆಗೆ ಬರಕ ಬೇಜಾರಾಕೈತೆ ನನಗಂತ್ರು.
ಅಲ್ಲ, ನಾ ಏನ್ ಮಾಡ್ದೆ ಅಂತ ಹೇಳಿ ಈಕಿ ಇಷ್ಟು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಹೋದ್ಲು. ಹೋಗ್ಲಿ ಬಿಡು ಪಾಪ, ಆಫೀಸ್ನಾಗ ಕೆಲಸ ಮಾಡಿರ್ತಾಳ, ಸುಸ್ತಾಗಿರ್ತೈತಿ, ಅದಕ್ಕ ಹಿಂಗ ಮಾತಾಡ್ತಾಳ. ಈಗ ಫ್ರೆಶ್ ಆಗಿ ಬಂದ್ಲಂದ್ರ ಒಂದ್ ಕಪ್ ಚಾ ಕುಡ್ದು ನಾಷ್ಟ ಮಾಡಿಲ್ಲ ಅಂದ್ರ ಮತ್ತೆ ಸಮಾಧಾನ ಆಕಾಳ. ಹೋಗಿ ಏನಾರ ಮಾಡ್ಕೊಡ್ತೇನೆ.
ಹಬ್ಬ, ಫ್ರೆಶ್ ಆದ್ಮೇಲೆ ಈಗ ಸ್ವಲ್ಪ ಸಮಾಧಾನ ಆತು. ಇವ್ರೆಲ್ಲಿ ಹೋದ್ರು?
ಸ್ವಾತಿ, ಯಾವಾಗ ಬಂದಿ? ಭಾಳ ಬಂದು?
ಇಲ್ಲ, ನೀವೇನೋ ಬಂದ್ರಂತಲ್ಲ, ಆವಾಗ ಬಂದೆ ನಾನು. ನೀವು ಮುಂದೆ ಬಂದಿರಿ, ನಾ ಹಿಂದೆ ಬಂದೆ ಅಷ್ಟೆ. ಅಂದಂಗೆ ನೀವೆಲ್ಲ ಹೋಗಿದ್ರಿ?
ಇಲ್ಲೇ ಇದ್ನಲ್ಲ ನಾನು.
ಹೌದಾ ರೀ, ನಾ ಒಂದಿಷ್ಟು ನಿದ್ದೆ ಮಾಡ್ತೇನಪ್ಪ, ಭಾಳನ ಸುಸ್ತಾಗೈತಿ.
ಇಲ್ಲ, ಆ, ಅವ್ವ ನಾಷ್ಟ ಚಾ ಮಾಡ್ಯಾಳ ಬಾ. ಆ, ನಾಷ್ಟ ಮಾಡಿ ಚಾ ಕುಡ್ದು ರೆಸ್ಟ್ ಮಾಡುವಂತಿ.
ಅಯ್ಯೋ ಇಲ್ಲಪ್ಪ, ನನಗೆ ಹೊಟ್ಟೆ ಫುಲ್ ಆಗ್ಬಿಟ್ಟೈತಿ, ನಾ ಏನೂ ತಿನ್ನಲ್ಲ ಈಗ.
ಸ್ವಾತಿ, ಆ, ರಮೇಶ, ಆ, ಚಾ ತಯಾರೈತಪ್ಪ, ನಾಷ್ಟ ಮಾಡಕ್ ಬರ್ರಿ.
ಅಲ್ರಿ ಅತ್ತಿ, ನಿಮ್ಗೆ ಒಂದೀಟರ ಏನಾರ ಕಾಮನ್ ಸೆನ್ಸ್ ಅನ್ನೋದೈತಿ ಇಲ್ಲ?
ಯಾಕವಾ, ಏನಾತ?
ಅಲ್ಲ, ಗಂಡ ಹೆಂಡತಿ ಇಬ್ರು ರೂಮ್ನಾಗ ಅದಾರ, ಒಳಗೆ ಬರ್ಬೇಕಾದ್ರ ಕೇಳಿ ಮಾಡಿ ಬರ್ಬೇಕನ್ನೋದಿಲ್ಲ, ಇದ್ಯಾವ್ದು ನಿಮ್ಗೆ ಗೊತ್ತಿಲ್ಲೇನ?
ಹಂಗಲ್ವಾ ಅದು ಮಗನ್ ರೂಮಿಗೆ ಬರಾಕ?
ಹೌದು, ಯಾರ್ದ ರೂಮಿಗೆ ಬರ್ಬೇಕಂದ್ರೂ ಬಾಗ್ಲ ತಟ್ಟಿ ಒಳಗೆ ಬರ್ಬೋದಾ ಅಂತ ಕೇಳಿ ಬರ್ಬೇಕು.
ಗೊತ್ತಾಗ್ಲಿಲ್ಲ ಬಿಡುವ, ನೆಕ್ಸ್ಟ್ ಟೈಮ್ ಬರೋ ಮುಂದೆ ಹಂಗ ಮಾಡ್ತಾರಂತ.
ಸ್ವಾತಿ.
ಏನ್ರಿ?
ಅಲ್ಲ ಪಾಪ, ಅವಾಗ ಯಾಕೆ ಹಂಗಂತಿದಿ? ಬೇರೆ ಯಾರಾದ್ರ ನಡೀತತ್ವಾ, ಹಿಂಗೆಲ್ಲ ಮಾಡಬಾರ್ದು.
ರೂಲ್ಸ್ ಅಂದ್ರೆ ಎಲ್ಲರಿಗೂ ಒಂದೇ ಥರ ರೂಲ್ಸ್, ಒಬ್ರಿಗೊಂದು ಇನ್ನೊಬ್ರಿಗೆ ಒಂದಲ್ಲ.
ಅಲ್ಲ, ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಇದ್ರು ಹಂಗ ಮಾಡ್ತಿದ್ದೇನ ಅಂತ.
ಹೌದು, ನಮ್ಮ ಮಮ್ಮಿಗೂ ನಾನು ಹಂಗ ಮಾಡೀನಿ, ಬೇಕಾದ್ರೆ ಫೋನ್ ಮಾಡಿ ಕೇಳ್ರಿ.
ಇರ್ಲಿ ಬಿಡಪ್ಪ ರಮೇಶ, ಬಾ ನಾಷ್ಟ ಮಾಡಂತಿ ಬಾ ಬಾ ಸ್ವಾತಿ.
ಹ್ಮ್, ನೀವು ಬಂದಿದ್ದ ಕೆಲಸ ಆಯ್ತಲ್ಲ, ಮತ್ತಿನ್ನೇನು?
ನಾ ಬಂದಿದ್ದ ಕೆಲ್ಸನ?
ಅದ ಗಂಡ ಹೆಂಡತಿ ನಡುವ ಬೆಂಕಿ ಹಚ್ಚೋ ಕೆಲಸ ಹಚ್ಚಿದಾತಲ್ಲ, ಇನ್ನ ಕಡ್ಡಿಗೆ ಏರಿದ್ರಿ, ಧಗ ಧಗ ಅಂತ ಉರಿಲಿಲ್ಲ ಅಷ್ಟ.
ಅಲ್ವಾ, ಹಂಗ ಮಾತಾಡಬೇಡ.
ಸ್ವಾತಿ, ನಿಮ್ಮ ಮಾತು ಎಲ್ಲೆಲ್ಲ ತಗೊಂಡ್ ಹೊಂಟಿದಿ. ಬಾ ಈಗ, ಪಾಪ ಅವ್ವ ಚಾ ನಾಷ್ಟ ಮಾಡಿ ನಿನ್ ಸಲ ಕರ್ಯಾಕತ್ತಾಳ, ನೀ ನೋಡಿದ್ರೆ ಹಿಂಗ್ ಮಾತಾಡಕತ್ತಿಯಲ್ಲ.
ನಿಮ್ಗ ಈಗ ಗೊತ್ತಾಗಂಗಿಲ್ಲ, ನಾಳೆ ಎಲ್ಲಾ ವಿಷಯ ಗೊತ್ತಾಕೈತ್ ನೋಡು. ಅವಾಗ ನಾನು ಇವಾಗ ಏನ್ ಮಾತಾಡ್ತೇನಲ್ಲ ಅದ್ರ ಬಗ್ಗೆ ಅರಿವಾಗ್ತೈತಿ ಅತ್ತಿರಿ. ಆಮೇಲೆ ಇನ್ನೊಂದು, ನಿನ್ನೆ ನಾನು ಇವತ್ತ ಡಬ್ಬಿ ಕಟ್ಟಬೇಡ ಅಂತ ಹೇಳಿದ್ದೆ ನಿಮಗ, ಆದ್ರೂ ಕಟ್ಟಿರಿ.
ಅಲ್ಲವ, ಎಷ್ಟಂದ್ರ ಆಫೀಸ್ನಾಗ ಹೊಟ್ಟೆ ಹಸಿತಿರ್ತೈತಲ್ಲ, ಏನಾರ ತಿಂತಿ ಅಂತ ಹೇಳಿ ಡಬ್ಬಿಗೆ ಮಾಡ್ಕೊಟ್ನವ, ಆದ್ರೆ ನೀ ತಿಂದೇ ಇಲ್ಲ.
ಇವತ್ತ ನಮ್ಮ ಆಫೀಸ್ ಒಳಗ ಪಾರ್ಟಿ ಐತಿ ಅಂತ ಹೇಳಿದ್ದೆ, ಹಂಗಾಗಿ ಡಬ್ಬಿ ಬೇಡ ಅಂತ ಹೇಳಿದ್ರು ಕೊಟ್ಟು ಕಳ್ಸಿರಿ. ನಿಮ್ಗ ಒಂದ್ ಸ್ವಲ್ಪ ಹೊರಗಡೆ ದುಡ್ಡು ಬಂದಿದ್ರ ಅನ್ನದ ಬೆಲೆ ಅಂದ್ರೆ ಏನು ಅಂತ ಗೊತ್ತಾಕಿತ್ತು. ನಿಮ್ಗೆಲ್ ಗೊತ್ತು, ನಾನು ನನ್ನ ಗಂಡ ಇಬ್ರು ಒಂದು ಮುಂಜಾನೆ ಹೋದ್ರ ಸಂಜೆ ತನಕ ಕಷ್ಟಪಟ್ಟು ದುಡಿತೇವಿ. ಹಂಗಾಗಿ ನಿಮಗೆ ಎದ್ರ ಬಗ್ಗೆನೂ ಬೆಲೆನೇ ಇಲ್ದಂಗ ಆಗ್ಬಿಟ್ಟೈತಿ. ಸುಮ್ಮನೆ ಮಾಡೋದು ಚಲೋದು, ಮಾಡೋದು ಚಲೋದು. ನಿಮ್ಗ ನಿಮ್ಮ ಮಗಳಿಗೆ ಹೊರಗಡೆ ಹೋಗಿ ದುಡ್ಡು ಬಂದಿದ್ರ ಅದ್ರ ಬೆಲೆ ಏನು ಅಂತ ಗೊತ್ತಾಕಿತ್ತು. ನನ್ನ ಗಂಡ ನಾನು ದುಡಿತೇವಲ್ಲ, ನಿಮ್ಗೆ ಅದ್ರ ಬೆಲೆ ಗೊತ್ತೇ ಇಲ್ಲ. ಒಂದ್ ದಿವಸ ನೀವು ಕೆಲ್ಸಕ್ಕೆ ಹೋಗ್ಬರ್ರಿ, ಏನಂತ ಹೇಳಿ ಗೊತ್ತಾಗ್ತೈತಿ.
ಸ್ವಾತಿ, ನೀ ಬಾಳ ಅಂದ್ರೆ ಬಾಳ ಮಾತಾಡಾತಿದಿ.
ರೀ, ನನಗೆ ಗೊತ್ತೈತಿ ನಾ ಏನ್ ಮಾತಾಡತ್ತೇನಂತ ಹೇಳಿ. ಹೋಗ್ರಿ, ನೀವು ಚಾ ಕುಡ್ದು ನಾಷ್ಟ ಮಾಡೋಗ್ರಿ.
ನೀ ಏನ್ ಮಾತಾಡತ್ತಿದಿ ಅವಾಗ? ನಮ್ಮವ್ವ ಹಂಗಿಲ್ಲ, ಏನ ಪಾಪ ಹೊಟ್ಟೆ ಹಸ್ಕೊಂಡಿರ್ತಿದಿ ಅಂತ ಹೇಳಿ ನಾಷ್ಟ ಮಾಡಿ ಡಬ್ಬಿ ಕಟ್ಕೊಟ್ಟಾಳ. ಅದ ಡಬ್ಬಿ ಏನಾರು ಕಟ್ಕೊಟ್ಟಿಲ್ಲ ಅಂದ್ರ ನಾವು ಉಪವಾಸ ಇರ್ಬೇಕಂತಂದೇಳಿ ಹಂಗ ಮಾಡಿರನ ಅಂತಿದಿ. ಕಟ್ಟಿ ಕೊಟ್ರೆ ಹಿಂಗ್ ಮಾತಾಡ್ತಿದಿ. ಪಾಪ ಏನ್ ಮಾಡ್ಬೇಕಕ್ಕಿ?
ನಿನ್ನೆ ನಾನು ಹೇಳೇನಿ, ಹೇಳಿದ್ಮೇಲೂ ಡಬ್ಬಿ ಕಟ್ಕೊಟ್ಟಾರಂತ ಅಂದ್ರ ಇದಕ್ಕೇನಂತೀರಿ? ಮುದ್ದ ಮಾಡ್ಯಾರ ಹೋದಲ್ಲ.
ನೋಡ್ ಸ್ವಾತಿ, ನಿನಗಂತರೂ ಮಾಡ್ಕೊಂಡು ಹೋಗಕ್ ಬರಂಗಿಲ್ಲ. ನಮ್ಮವ್ವ ಮಾಡ್ಕೊಟ್ಟಾಳ, ತಗೊಂಡ್ ಹೋಗೋದಿದ್ರೆ ತಗೊಂಡ್ ಹೋಗ್ಬೇಕು, ಇಲ್ಲಾಂದ್ರೆ ಸುಮ್ನೆ ಇಲ್ಲೇ ಮನ್ಯಾಗ ಬಿಟ್ಟು ಹೋಗ್ಬೇಕು. ನೀ ಹಂಗೆಲ್ಲ ನನ್ನ ಎದುರಿಗ ನಮ್ಮ ಅವ್ವಾಗ ಬಯಕ್ ನಂಗೆ ಇಷ್ಟ ಆಗಂಗಿಲ್ಲ ನೋಡು.
ಇರ್ಲಿ ಬಿಡಪ್ಪ ರಮೇಶ, ನನ್ನ ಸಲುವಾಗಿ ನೀವಿಬ್ರು ಯಾಕೆ ಜಗಳ ಮಾಡ್ತೀರಿ?
ಆಹಾ ಹಾ, ಮಾಡೋದೆಲ್ಲ ಮಾಡಿ ಮತ್ತೆ ನೋಡು ನನ್ನ ಸಲುವಾಗಿ ನೀವಿಬ್ರು ಯಾಕೆ ಜಗಳ ಮಾಡ್ತೀರಿ ಅಂತಾರ.
ಏನಾರ ಮಾಡ್ಕೊಳ್ರಪ್ಪ, ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ನೋಡು. ಬೆಳಗ್ಗೆಲ್ಲ ಹೊರಗೆ ದುಡ್ದು ಬರೋದು, ಮನಿಗೆ ಬಂದ ಕೂಡಲೇ ನಿಮ್ ಜಗಳ ನೋಡೋದು. ಥೋ, ನಮ್ದು ಒಂದು ಜನ್ಮ, ನಮ್ದು ಒಂದು ಜೀವನ.
ಆತೇನ್ರಿ ನಿಮ್ಗೆ ಸಮಾಧಾನ ಆತ? ನಡೀರಿ.
ಸ್ವಾತಿ, ನಾನು ತಪ್ಪು ತಿಳ್ಕೊಂಡಿವ ನೀನು?
ನಾನೇನು ತಪ್ಪು ತಿಳ್ಕೊಂಡಿಲ್ಲ, ಎಲ್ಲ ಸರ್ನ ತಿಳ್ಕೊಂಡೇನಿ. ನಡೀರಿ, ನಿಮ್ದೇನ್ ಕೆಲಸ ಐತಿ ನೋಡ್ಕೊ ಹೋಗ್ರಿ. ನಾನು ಹಿಂಗ ಮಾಡಿ ನನ್ನ ಹೋಲ್ಡ್ನ ಕಾಯ್ದಿಟ್ಕೋಬೇಕು. ಇವ್ರು ಹೇಳ್ದಂಗೆ ಏನಾರ ಕೇಳ್ಬಿಟ್ರ ನನ್ನ ಫ್ರೆಂಡ್ ಅದಾಳಲ್ಲ ಸಂಗೀತ, ಅಕ್ಕಿ ನಂಗೆ ಆಗ್ಬಿಡ್ತೇನೆ. ಆಮೇಲೆ ಇವ್ರು ಹೆಂಗೆ ಆಡಿಸ್ತಾರ ಹಂಗೆ ಕುಣಿಬೇಕಾಕೈತೆ ನಾನು. ನೋ ವೇ, ಯಾವ್ದ ಕಾರಣಕ್ಕೂ ನಾನು ಇವ್ರ ಅಂಡರ್ ಇರಕ್ಕೆ ಇಷ್ಟಪಡಂಗಿಲ್ಲಪ್ಪ. ಒಂದು ಸ್ವಲ್ಪ ಆರಾಮ್ ರೆಸ್ಟ್ ಮಾಡೋಣ.
ಮಾರನೇ ದಿನ.
ಶಾರಕ.
ಯಾರ ಬರ್ರಿ ಒಳಗ. ಬೀಗ್ರ ನೀವು ಬರ್ರಿ, ಕುಂದ್ರ ಬರ್ರಿ.
ಏನ್ ಶಾರಕ ನೀನು ಬೀಗ್ರ ಗೀಗ್ರ ಅಂತ ಮಾತಾಡ್ಕೊಂತ ಚಂದಕ್ಕೆ ಸುಲೋಚನ ಅಂತ ಕರಿ. ಎಷ್ಟು ಅಂದ್ರೆ ನಾವಿಬ್ರು ಫ್ರೆಂಡ್ಸ್ ಅಲ್ಲೇನ? ನನಗೆ ನೀ ಸುಲೋಚನ ಅಂತ ಕರಿ ನೋಡುವ.
ಇಲ್ವಾ, ಮತ್ತ ನಿನ್ ಮಗಳ್ ನೋಡಿದ್ರ ಬೀಗ್ರ ಅಂತ ಮರ್ಯಾದೆ ಕೊಟ್ಟು ಮಾತಾಡಲ್ಲ ಅಂತ ಜಗಳ ಮಾಡಿದ್ರ ಅಂತ ಅಷ್ಟ, ಮತ್ತೇನಿಲ್ಲ.
ಯಾಕೆ ಶಾರಕ, ಯಾಕೆ ಹಂಗೆ ಮಾತಾಡತ್ತಿದಿ?
ಏನಿಲ್ಲ, ಹಂಗ.
ಯಾಕೆ ಶಾರಕ, ನಿನ್ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದಿ? ಏನಾಗೈತಿ? ಏನೋ ಆಗೈತಿ, ಅದಕ್ಕೆ ಹಿಂಗೆ ಮಾತಾಡತ್ತಿದಿ ನೀನು ಹೇಳ.
ಏನಿಲ್ಲವ, ಅಂತದೇನೂ ಆಗಿಲ್ಲ.
ಅಲ್ಲ, ನಾನು ನಿನ್ನ ಒಂದು ವಾರದಿಂದ ಅಬ್ಸರ್ವ್ ಮಾಡಾತೇನಿ, ಏನೋ ಆಗೈತಿ ಅದಕ್ಕೆ ನೀನು ನಿನ್ನ ಮುಖದಾಗ ಹಾವು ಭಾವನ ಬದಲಾಗೈತವ.
ಇಲ್ಲವ, ಏನಿಲ್ಲ, ನೀ ಸುಮ್ಮನ ನೀನೊಂದು.
ಶಾರಕ, ಈಗ ನೀ ಹೇಳ್ತೀಯೋ? ನೀ ಹೇಳಬೇಕು ನೋಡಿ, ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣಿ.
ಸುಲೋಚನ, ಏನಿಲ್ಲ ಬಾರವ, ನಿನ್ ಮುಂದೆ ಹೇಳ್ಕೊಳ್ದೆ ಇನ್ ಯಾರ ಮುಂದೆ ಹೇಳ್ಕೊಳ್ಳಿ ನಾನು? ಇಷ್ಟ ಆಕತ್ತದ ನೋಡವ, ನಾನು ನಿನ್ ಮಗಳಿಗ ಎಷ್ಟರ ಚಂದ ನೋಡ್ಕೊಂಡ್ರು ಆಕಿ ನನ್ ಮೇಲೆ ತಪ್ಪು ತಿಳ್ಕೊಳತ್ತಾಳವ. ಏನ್ ಮಾಡ್ಬೇಕಂತನ ಗೊತ್ತಾಗತ್ತಿಲ್ಲ. ಸುಲೋಚನ, ನಿನ್ ಮಗಳ ಬಗ್ಗೆ ಹಿಂಗ್ ಹೇಳಿದೆ ಅಂತ ಹೇಳಿ ನಿನಗ ಸಿಟ್ಟು ಬಂತನ? ಇಲ್ವಾ, ನನಗ ಅನ್ಸಿದ್ ನಾ ಹೇಳ್ದೆ, ತಪ್ಪಾಕಿದ್ರ ಕ್ಷಮಿಸ್ಬಿಡುವ, ನಿನ್ ಮಗಳ ಮುಂದೆ ಹೇಳಕ್ ಹೋಗ್ಬೇಡ, ಪಾಪ ಬೇಸರ ಮಾಡ್ಕೋತಾಳ.
ಛೇ, ಇಲ್ವಾ ಶಾರಕ, ನೀ ಏನು ಸುಳ್ಳು ಹೇಳ್ತೇನ? ನಿನಗೇನಾರು ನನ್ನ ಮಗಳ ಮೇಲೆ ದ್ವೇಷ ಐತಿ? ಮಾಡ್ತೇನಕೀಗ. ನನ್ಗೆ ಸಿಟ್ಟು ಬಂದಿದ್ದು ನನ್ನ ಮಗಳ ಮೇಲೆ, ನಿನ್ನ ಮೇಲೆ ಅಲ್ಲವ. ಅಳಬಡವ, ಕಣ್ಣೀರು ಒರೆಸ್ಕೊ. ನಾನ ನಿನ್ ಜೀವನ ಹಾಳು ಮಾಡಿದ್ನ ಅನ್ಸಕತ್ಬಿಟ್ಟೈತಿ. ನನ್ನ ಮಗಳನ್ನ ಅಲ್ಲೇ ಇಲ್ಲೇ ಎಲ್ಲಾರ ಮದುವೆ ಮಾಡ್ಕೊಟ್ರ ಹೆಂಗಿರ್ತಾಳೋ ಏನೋ ಅಂತಂದೇಳಿ ಹೆದ್ರಿ ನಿನ್ನ ಮಗಂಗ ಮದುವೆ ಮಾಡ್ಕೊ ಅಂತೇಳಿ ನಾನು ಕಟ್ಟಿಬಿದ್ದೆ. ಆದ್ರೆ ಈಗ ನೀನ ಖುಷಿಯಿಂದ ಇಲ್ಲಲ್ಲವ, ನನಗದ ಬೇಜಾರಾಗಕತ್ತೈತಿ. ನಿಮ್ಮ ಅಣ್ಣನ ಮಗಳ ಎಂಥ ಚಲೋ ಹೆಣ್ಣಿತ್ತು, ನಾ ಅಷ್ಟು ಗೋಗರ್ದೆ ಅಂತೇಳಿ ನೀನು ನಿಮ್ಮ ಅಣ್ಣನ ಮಗಳನ್ನ ಬಿಟ್ಟು ನನ್ನ ಮಗಳು ಮಾಡ್ಕೊಂಡೆವ. ನನ್ನ ತಪ್ಪ ಆತ ಶಾರಕ, ಕ್ಷಮಿಸ್ಬಿಡ.
ಛೇ ಛೇ, ಇಲ್ವಾ ಸುಲೋಚನ, ನೀ ಹಿಂಗೆಲ್ಲ ಮಾತಾಡ್ಬೇಡ. ನಿನ್ ಮಗಳ ಬಗ್ಗೆ ನಿನ್ ಮುಂದೆ ಹೇಳೋದಕ್ಕೆ ತಪ್ಪಾತ್ವಾ.
ನನ್ನ ಮುಂದೆ ಹೇಳಿಲ್ಲ, ನೀ ಹೇಳಿ ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸನ ಮಾಡಿದಿ. ನನ್ನ ಮಗಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ನನಗೆ ಗೊತ್ತೈತಿ. ಇವತ್ತು ಸಂಜೆಗೆ ಅಕ್ಕಿ ಬರ್ತಾಳಲ್ಲ, ನಮ್ಮ ಮನೆಗೆ ಕಳಿಸು.
ಇಲ್ವಾ, ನಾ ಏನಾರು ಮಾತಾಡಿದ್ರೆ ಎಲ್ಲದಕ್ಕೂ ಉಲ್ಟಾನ ತಿಕ್ಕೋತಾಳಕಿ.
ಹ್ಮ್ ನೀ ಏನು ತಲೆ ಕೆಡಿಸ್ಕೋಬೇಡ. ನಾ ಇಲ್ಲಿ ಬಂದಿದ್ದ ವಿಷಯ ಏನು ಅಕ್ಕಿ ಮುಂದೆ ಹೇಳಕ್ ಹೋಗ್ಬೇಡ ಬಿಡು. ನಾನು ಅಕ್ಕಿಗೆ ಫೋನ್ ಹಚ್ಚಿ ಸಂಜೆಗೆ ಸೀದಾ ಅಲ್ಲೇ ಮನೆಗೆ ಬರಕ್ಕೆ ಹೇಳ್ತೇನೆ ತಗೋ. ನಡೀತತಿಲ್ಲ?
ಏನ್ ನಡೀತತ್ವಾ, ಆದ್ರ ನಾ ಇದನ್ನೆಲ್ಲ ಹೇಳಲ್ಲ ಅಂತೇಳಿ ನಿನ್ ಮಗಳ ಮುಂದೆ ಹೇಳ್ಬೇಡವ.
ಇಲ್ವಾ, ನಾ ಇಲ್ಲಿ ಬಂದಿದ್ದು ಅಕ್ಕಿಗೆ ಹೇಳೋಂಗಿಲ್ಲ, ನೀ ಇದನ್ನೆಲ್ಲ ಹೇಳಿ ಅನ್ನೋದು ಗೊತ್ತು ಮಾಡೋಂಗಿಲ್ಲ. ನೀನು ಅಷ್ಟು ಸುಮ್ಮನೆ ಇದ್ಬಿಡು ಏನ. ಮಾಡ್ತೇನೆ ಅಕ್ಕಿ. ನಗವ, ಸಮಾಧಾನ ಆಗೀಗ, ಬೇಸರ ಮಾಡ್ಕೋಬೇಡ. ನಂಗೆ ನಿನ್ನ ಮುಖ ಹಿಂಗಿರೋದು ನೋಡಕ್ ಆಗಂಗಿಲ್ಲ.
ಇರ್ಲಿ ಬಿಡು ಸುಲೋಚನ, ಸುಮ್ನ ಹುಡುಗಿಗ ಹೆದರ್ಸಕ್ಕದು ಹೋಗ್ಬೇಡ.
ಇಲ್ಲಿಲ್ಲ, ಆಕಿಗ ಹೆಂಗ್ ಪಾಠ ಕಲಿಸ್ಬೇಕಂತ ನನಗೆ ಗೊತ್ತೈತಿ. ಮುಳ್ಳ ಮುಳ್ಳಿಂದನ ತೆಗಿಬೇಕು.
ಅಂದ್ರ
ನಿನಗೆ ಯಾಕ ನಾಳೆ ಒಳಗೆ ನಿನ್ ಸೊಸಿ ಬದ್ಲಾಗ್ತಾಳ ತಗೋ. ಬರ್ಲಾ ನನ್ನ?
ಖರೇನ ಸುಲೋಚನ?
ನಾಳೆ ಮನೆಗೆ ಬರ್ತೀನಿ, ಹೋಳಿಗೆ ಅಡಿಗೆ ಮಾಡಿ ಊಟಕ್ಕೆ ನೀಡು.
ಅದೇನ್ ದೊಡ್ಡದವ, ನನ್ ಸೊಸಿ ಮೊದ್ಲು ಚಂದಾಗ ಆಗ್ಬಿಟ್ಲಂದ್ರ ಅಷ್ಟ ಸಾಕುವ. ನಿನಗ್ ಏನ್ ಬೇಕು ಮಾಡ್ಕೊಡ್ತೇನೆ ನೋಡು.
ಆ ನಾಳೆನ ಮುಂಜಾನೆದ್ ಹೋಳಿಗೆಗೆ ಹಾಕ್ನಿ, ಬ್ಯಾಳಿ ಹಾಕ. ಮಧ್ಯಾಹ್ನ ಇಲ್ಲೇ ಊಟಕ್ಕೆ ಬರ್ತೀನಿ. ನಿನ್ನ ಮಗಳನ್ನ ಕರ್ಕೊಂಡು ಇಲ್ಲಿಗೆ ಬರ್ತೀನಿ. ಮಧ್ಯಾಹ್ನ ಅಂದ್ರೆ ಹೋಳಿಗೆ ಊಟಕ್ಕೆ ಹಾಕ್ಬೇಕು ನೀನು.
ಇಷ್ಟು ಖಡಾಖಂಡಿತವಾಗಿ ಮಾತಾಡತ್ತಿ ಅಂದ್ರ ನೀ ಏನ ಬಾರಿ ಗಡದ್ದಂಗೆ ಪ್ಲಾನ್ ಮಾಡ್ದಂಗ ಐತಿ.
ಈಗ ಸಮಾಧಾನ ಆತ್ವಾ. ಹೋ ಬಾ ಹಂಗಾರ, ನಾಳೆ ಮಧ್ಯಾಹ್ನ ಊಟಕ್ಕಿಲ್ಲೇ ಬಾ.
ನಿನ್ ಸೊಸಿನ ಹೊಸ ರೂಪ ತಾಳೆ ಮನಿ ಕಳಿಸ್ತೇನೆ ತಗೋಣ. ಬರ್ತೇನಾ?
ಹೋ ಬರ್ವಾ. ಏನೋ ಎಲ್ಲ ಒಳ್ಳೇದಾದ್ರಷ್ಟ ಸಾಕು.
ಸ್ವಾತಿಗಕ್ಕಿಂತ ತಾಯಿ ಫೋನ್ ಮಾಡಿ ತವ್ರ ಮನೆಗೆ ಬರಕ್ ಹೇಳ್ತಾಳ. ಮುಂದೇನಾಯ್ತು ನೋಡ್ರಿ.
ಅವ ರೂಪ, ಒಂದ್ ಲೋಟ ನೀರ್ ತೊಗೊಂಬರ್ವ. ಅಮ್ಮ, ನಾನ್ಯಾಕ್ ತರ್ಲಿ ರೀ ಅತ್ತಿ? ನನಗೂ ಹೊರಗ ಕೆಲಸ ಮಾಡಿ ಬಂದು ಸಾಕಾಗಿರ್ತೈತಿ. ಎಷ್ಟಂತ ಹೇಳಿ ನಿಮ್ಗೆಲ್ಲರಿಗೂ ಮಾಡಿ ಹಾಕ್ಬೇಕು. ಮುಂಜಾನೆದ್ದು ಮನಿ ಕೆಲಸ ಮಾಡಿ ಹೋಗ್ಬೇಕು, ನಿಮ್ಗೆಲ್ಲರಿಗೂ ನಾಷ್ಟ ಮಾಡಿಡ್ಬೇಕು, ಮಧ್ಯಾಹ್ನಕ್ಕೆಲ್ಲ ಬೇಯಿಸಿಟ್ಟು ಹೋಗ್ಬೇಕು, ಸಂಜೆಗೆ ಬಂದು ಮನ್ಯಾಗಿನ ಕೆಲಸ ಮಾಡ್ಬೇಕು, ಮತ್ತೆ ರಾತ್ರಿಗೆ ಅಡಿಗೆ ಮಾಡ್ಬೇಕು, ನಿಮ್ಗ ನಿಮ್ಮ ಮಗಗ ಎಲ್ಲಾರ್ಗೂ ಊಟಕ್ಕೆ ನೀಡ್ಬೇಕು, ಮತ್ತೆ ಹೊರಗಿಂದ ಯಾರು ಬಂದ್ರೆ ಚಾ ಮಾಡ್ಬೇಕು, ನಾಷ್ಟ ಮಾಡ್ಬೇಕು. ಒಂದ ಎರಡ ಎಷ್ಟು ಅಂತ ಮಾಡ್ಲಿ. ಮತ್ತೆ ನನ್ನ ಮಕ್ಕಳನ್ನ ನಾನು ನೋಡ್ಕೋಬೇಕು, ಅವಕ್ಕೂ ಓದಿಸ್ಬೇಕು. ಯಾಕವ ಯಾಕೆ ಹಂಗೆ ಮಾತಾಡ್ತೀರೂಪ? ನಾನು ಏನ್ ಕ ಮಾಡಂಗಿಲ್ಲೇನುವ ಕೆಲಸ ಹೇಳಿ ನೋಡೋಣ. ಮಾಡ್ತೀರಿ ಅತ್ತಿ, ಮಾಡ್ತೀರಿ. ಯಾರಿಲ್ಲ ಅಂದ್ರ ಅಷ್ಟು ಕೆಲಸ ಮಾಡಿ ಹೋದ್ಮೇಲೆ ಉಳ್ದಿರೋದ್ ಏನಿರ್ತೈತಿ? ಅವ ಒಂದಿಟ್ಟು ಬಟ್ಟಿ ಮಾಡ್ಸಿರ್ತೀರಿ, ಏನಾರ ಹುಡುಗರು ಬಂದು ಅಂದ್ರೆ ಅವಕ್ಕೊಂದಿಟ್ಟು ಡ್ರೆಸ್ ಹಾಕ್ತೀರಿ, ಮಧ್ಯಾಹ್ನ ನಾನು ಇಲ್ದಾಗ ಊಟಕ್ಕದು ನೀಡ್ತೀರಿ, ಮತ್ತಿನ್ನೇನ್ ಮಾಡ್ತೀರಿ ನೀವು? ಎಲ್ಲ ನಾನು ಮಾಡಿಟ್ಟು ಹೋಗಿರ್ತೀನಿ. ಅದ್ಗೆಮ್ಮ. ಓ ಸ್ವಾತಿ ಬಂದ್ಯಾವ, ಬಾ ಕುಂದ್ರುವ, ನಿನಗೂ ಚಾ ಮಾಡ್ಕೊಂಡ್ ಬಂದ್ ಕೊಡ್ತೇನಂತ. ನೋಡ್ರಿ, ನನಗ ಚಾಕ ಗತಿ ಇಲ್ಲ ಅಂತ ಹೇಳಿ ಇಲ್ಲಿ ಬಂದಿಲ್ಲ, ನಾನು ತವ್ರ ಮನಿ ಅಂತ ಹೇಳಿ ಬಂದೇನಿ. ಆದ್ರೆ ನೀವು ಮಾತಾಡೋ ಪದ್ಧತಿ ಸರಿ ಇಲ್ಲ. ಹೆಂಗಂದ ನಮ್ಮ ಅಮ್ಮನ ಜೊತೆ ಹೆಂಗ್ ವ್ಯವಹಾರ ಮಾಡತ್ತೀರಿ ನೀವು? ನಾ ಏನ್ ಮಾಡತ್ತೇನ್ವಾ, ನಿನ್ನಷ್ಟಂತ್ರು ಮಾಡಕತ್ತಿಲ್ಲ. ಕುಂದ್ರು, ಚಾ ಮಾಡ್ಕೊಂಡ್ ಬರ್ತೇನೆ. ಮಮ್ಮಿ, ಏನಿದೆ ನಿನ್ ಸೊಸಿ ನಿನ್ ಜೊತೆಗೆ ಮಾಡಕತ್ತಿದ್ ವ್ಯವಹಾರ? ಏನಿಲ್ವಾ, ನಮ್ಮನಿ ವಿಷಯ ಬಿಡ, ಯಾಕೆ ತಲೆ ಕೆಡ್ಸ್ಕೊತಿದಿ? ಅಂದ್ರ ಅದಕ್ಕೆಮ್ಮ ಹಿಂಗೆಲ್ಲ ಮಾಡಾತಿದ್ದೆ ನಿನಗ ನೋಡಿನ ನಾನು ಸುಮ್ಮನಿರ್ಬೇಕು ಹೌದಲ್ಲ? ಯಾಕವ ಆಕಿ ಏನ್ ಅಷ್ಟೊಂದ್ ತೀರಾ ಕೆಟ್ಟದಾಗ ಏನ್ ನಡ್ಸ್ಕೊಳತಿಲ್ಲಲ್ಲ ನನಗ? ನೋಡಿದ್ನವ, ನೋಡ್ದೆ, ನಾ ನನ್ ಕಣ್ಣಾರ ನೋಡ್ದೆ, ಕಿವಿಯಾರ ಕೇಳಿಸ್ಕೊಂಡೆ. ಏನು ನಿಮ್ಮ ಅವ್ವನ್ ಕಿವಿ ಚುಚ್ಚಕತ್ತಿಲ್ಲ ಯಾಕ? ಇಲ್ಲಿ ನೋಡ್ರಿ ಅತ್ತಿಗೆಮ್ಮ, ನೀವ್ ಹಿಂಗೆಲ್ಲ ಮಾಡೋದ್ ಸರಿ ಇಲ್ಲ. ನಿಮ್ಗ ನಮ್ಮ ಅವ್ವ ಅಷ್ಟು ವಜ್ಜಿ ಆದ್ರ ಬಿಟ್ಬಿಡ್ರಿ, ನಾ ನಾನು ಕರ್ಕೊಂಡೋಗಿ ನೋಡ್ಕೋತೇನೆ. ಮೊದ್ಲು ನಿಮ್ಮ ಅತ್ತಿನ ಚಂದ ನೋಡ್ಕೊಳಕ್ ಕಲ್ಕೋ. ನಮ್ಮ ಅತ್ತಿನ ನಾನು ಚಂದಾಗಿನ ನೋಡ್ಕೊಳತೇನಿ, ನೀವೇನ್ ಅದ್ರ ಬಗ್ಗೆ ಹೇಳೋದು? ಗೊತ್ತೈತಿ ನಿಮ್ಮ ಅತ್ತಿನ ನೀ ಎಷ್ಟು ಚಂದ ನೋಡ್ಕೋತಿ ಅಂತ ಹೇಳಿ ನನಗೆಲ್ಲ ಧನ್ಯ ಹೇಳಾಳ. ನಾನು ಎಲ್ಲ ಚಂದಾಗಿನ ನೋಡ್ಕೋತೇನಿ. ಸ್ವಾತಿ, ಮಮ್ಮಿ ನೀ ಸುಮ್ನಿರ್. ಇಲ್ಲಿ ನೋಡು, ನಾನು ನನ್ನ ಸೊಸಿ ಚಲೋನ ಅದೇವಿ, ನಮ್ಮಿಬ್ರ ಮಧ್ಯೆ ನೀ ಬರಾಕ್ ಹೋಗ್ಬೇಡ. ಅಲ್ ಮಮ್ಮಿ, ಇವ್ರು ಇಷ್ಟೆಲ್ಲ ನೀನು ಮಾತಾಡತ್ತಿದ್ ಕೇಳಿಸ್ಕೊಂಡ್ರು ನಾ ಸುಮ್ನಿರ್ಬೇಕಾ? ನನ್ನ ಪಾಡಿಗೆ ನಾ ಹೋಗ್ಬೇಕಾ? ಬಾನಿ ನನ್ ಜೋಡಿ ನಮ್ಮ ಮನೆಗೆ ಬಂದ್ಬಿಡು, ನಿನ್ ಚಂದ ನೋಡ್ಕೋತೇನೆ. ಯವ್ವ ನಿಮ್ಮ ಮನಿಗ ನಾ ಬರಂಗಿಲ್ವಾ? ನಮ್ಮ ಮನ್ಯಾಗ ಎಲ್ಲ ನನ್ನ ಸೊಸಿ ಮಾಡ್ತಾಳ, ನನ್ನ ಜೋಡಿ ಚಂದಾಗಿನದ, ನಾನು ಇಲ್ಲೇ ಇರ್ತೇನೆ. ಎಷ್ಟು ಚಂದಾಗ ಅದಾಳ ಅಂತೇಳಿ ನೋಡಿದ್ನಲ್ಲವ ನಾನು. ನೋಡಿದ್ದು ನೀನು ಖರೆ ಇರ್ಬೋದು, ಆದ್ರೆ ನೀ ಮಾಡ್ದಷ್ಟೇನಲ್ಲಲ್ಲ. ಅಂದ್ರ ಅಂದ್ರೆ ಏನಿಲ್ಲ, ಧನ್ಯ ನನಗೆಲ್ಲ ಹೇಳಾಳ ಅಂತ ಹೇಳಿದ್ನಲ್ಲ. ಅಲ್ಲ ಸ್ವಾತಿ, ನೀ ನಿಮ್ಮ ಅತ್ತಿ ಮನ್ಯಾಗ ನಿಮ್ಮ ಅತ್ತಿನ ಹೆಂಗ್ ನಡ್ಸ್ಕೊಳತಿ? ನಿಮ್ಮ ಮನ್ಯಾಗಿಂದ ಪ್ರತಿಯೊಂದು ವಿಷಯನೂ ನನಗೆ ಗೊತ್ತೈತಿ. ಓ, ನಮ್ಮ ಅತ್ತಿ ಹೇಳಾಳೆನ ಎಲ್ಲ ನಿನಗ? ಎಷ್ಟಂದ್ರೆ ಇಬ್ರು ಖಾಸ ಖಾಸ ಅಲ್ಲವ ನೀವು, ಹೇಳ್ದೆ ಇನ್ನೇನ್ ಮಾಡ್ತಾಳ? ಅದಕ್ಕೆ ಅತ್ತಿಗೆಮ್ಮ ಇಷ್ಟೆಲ್ಲ ನಾಟಕ ಮಾಡತ್ತಾರನ? ನೋಡ್ ಸ್ವಾತಿ, ನನ್ನ ಸೊಸಿ ನೀ ಏನು ಅನ್ಬೇಡ. ನನ್ನ ಸೊಸಿ ಕಾಲ್ ಬೆರಳಿಗೂ ನಿನ್ ಸಮ ಇಲ್ಲ. ಓ, ನಿನಗೆ ಮಗಳಿಗಿಂತ ಸೊಸಿನ ಹೆಚ್ಚಾಬಿಟ್ಲ. ನೋಡ್ ಸ್ವಾತಿ, ನೀನು ಇಲ್ಲೇ ಮನಿ ಮಗಳಾಗಿರ್ಬೋದು, ಆದ್ರೆ ಇನ್ನೊಂದ್ ಮನಿಯೊಳಗ ಸೊಸಿಯಾಗಿ ಇಲ್ಲಿದ್ದಂಗ ನಿನಗ ಅಲ್ಲಿರಕ್ ಆಗಂಗಿಲ್ಲ. ಅಲ್ಲಿ ನಿನ್ ಕರ್ತವ್ಯ ಏನೈತಿ ಅದನ್ನ ನಿಭಾಯಿಸು. ಒಪ್ಕೊಂತ ನೀ ದುಡಿಯಾಕತ್ತಿದ್ದಿ ಇಲ್ಲ ಅಂತಂತ ಹೇಳಿಲ್ಲ. ಹಂಗಂತ ಹೇಳಿ ನೀನು ನಿಂದ ಎಲ್ಲ ನಡಿಬೇಕು, ನಿಂದ ಸರ್ವಾಧಿಕಾರ ನಡಿಬೇಕು ಅಂತ ಹೇಳಿ ಹಕ್ಕು ಚಲಾಯಿಸೋದಲ್ಲ. ಮನಿ ಅಂದ್ಮೇಲೆ ನೂರ ಎಂಟು ಕಷ್ಟ ಬರ್ತಾವು ಹೋಗ್ತಿರ್ತಾವು. ಅದೆಲ್ಲ ಬಿಟ್ಟು ನೀನು ಅತ್ತಿ ಮೇಲೆ ಈ ತರ ದಬ್ಬಾಳಿಕೆ ಮಾಡಿದ್ರೆ ನಡೆಯೋದಿಲ್ಲ.
ಬರೀ ಈಗ ನೀನು ಬರೀ ಒಂದ ನಿಮಿಷ ನಿಮ್ಮ ಅತ್ತಿಗೆಮ್ಮ ನನ್ನ ಮೇಲೆ ಹಿಂಗ ಜೋರ್ ಮಾಡಿದ್ದು ಕೇಳಿನ ನಿನಗ ಇಷ್ಟು ಸಿಟ್ಟು ಬಂತು. ಇನ್ನ ನೀನು ಎಷ್ಟು ದಿವಸದಿಂದ ನಿಮ್ಮ ಅತ್ತಿ ಮೇಲೆ ದಬ್ಬಾಳಿಕೆ ಮಾಡಕತ್ತಿದಿ? ಮತ್ತೆ ಕರಣ್ ಅವ್ರು ಗ್ರೇಟ್, ನಿನ್ ಗಂಡನು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನದನ, ಮನಿ ಬಿಟ್ಟು ಹೊರಗೆ ಹಾಕ್ಲಿಲ್ಲ. ಯಾಕೆ ಹೇಳು? ಅವ್ರೀಗ ನನ್ನ ಮೇಲಿರೋ ಗೌರವ, ನಂಬಿಕೆ. ನೀನು ನನ್ನ ಮಗಳು ಅನ್ನೋದಕ್ಕೆ ಸಹಿಸ್ಕೊಂಡದಾರ ಹೊರತು ನೀ ದುಡಿಯಾಕತಿ ಅಂತ ಹೇಳಲ್ಲ. ನೋಡ್ ಸ್ವಾತಿ, ನನಗೇನು ನಿಮ್ಮ ಮಮ್ಮಿ ಮೇಲೆ ಸಿಟ್ಟಿಲ್ಲ, ನಮ್ಮ ಅತ್ತಿ ಅಂದ್ರೆ ನನಗೆ ಗೌರವ ಐತಿ. ಇಷ್ಟೊತ್ತನ ನಾ ಏನ್ ಮಾಡಿದ್ನಲ್ಲ ಅದು ನನ್ನ ನಿಜವಾದ ಮುಖ ಅಲ್ಲ. ಅಂದ್ರೆ ಅದೇ ನಿಜ, ನಂದಿದ ನಿಜವಾದ ಮುಖ ಅಲ್ಲ. ನಾನು ನಮ್ಮ ಅತ್ತೆ ಎಲ್ಲ ಚಂದಗಿನ ಅದೇವಿ. ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆ ಮಗಳ ಥರನ ಅದೇನಿ. ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ನಾನು ದುಡಿತೇನಿ, ಮನಿ ಒಳಗಡೆನೂ ಕೆಲಸ ಮಾಡ್ತೀನಿ. ನನಗೆ ಅವ್ರ ಆಸರಾಗ್ಯಾರ, ಅವ್ರು ನನಗೆ ಕೆಲ್ಸಕ್ಕೆ ಸಹಾಯ ಮಾಡ್ತಾರ. ಹಿಂಗ ಒಬ್ರಿಗೊಬ್ರು ಅರ್ತ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೊಂಟೇವಿ. ಹಂಗಾಗಿ ನಮ್ಮ ಮನಿ ನಂದಗೋಕುಲ ಆಗೈತಿ. ಹೂನ್ವಾ ಮಗಳ, ನೀನು ಚಂದಗಿ ನಿಮ್ಮ ಅತ್ತಿ ಜೋಡಿಗ ಚಂದ ಮಾತಾಡ್ಕೊಂತ ನಕ್ಕೊಂತ ಇರೋ. ಪಾಪ ಆಕಿ ಎಷ್ಟು ಚಂದ ಕೆಲಸ ಮಾಡ್ಕೊಡ್ತಾಳ, ಡಬ್ಬಿ ಕಟ್ಕೊಡ್ತಾಳ, ನಿಂಗ ಎಲ್ಲಾನು ಮಾಡ್ತಾಳ. ಎಷ್ಟೋ ಹೆಣ್ಮಕ್ಳು ಮನಿಯೊಳಗ ಕೆಲ್ಸಕ್ಕೆ ಹೋಗ್ತಿರ್ತಾರ, ಆದ್ರ ಅತ್ತಿ ಎಷ್ಟು ದಬ್ಬಾಳಿಕೆ ಮಾಡ್ತಿರ್ತಾರ. ಅವರೇ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗಿರ್ತೈತಿ. ಒಟ್ಟ ಏನು ಸಪೋರ್ಟ್ ಸಿಗ್ತಿರಲ್ಲ. ಆದ್ರೆ ನಿನಗ ನಿಮ್ಮ ಅತ್ತಿ ಎಷ್ಟು ಚಂದ ನಡ್ಕೊ ನಡ್ಸ್ಕೊಂಡು ಹೋಗ್ತಾರ, ನಿನ್ನ ಕುಂತಲ್ಲೇ ಎಲ್ಲ ಮಾಡ್ತಾನ್ ಕೊಡ್ತಾರ. ಅಷ್ಟೇ ಅಲ್ಲ, ನಿನ್ನನ್ನ ಎಷ್ಟು ಚಂದ ನೋಡ್ಕೋತಾರ, ಪ್ರೀತಿಯಿಂದ ಮಾತಾಡಿಸ್ತಾರ. ನೀನು ಪ್ರೀತಿ ಕೊಟ್ಟು ಅವ್ರನ್ನ ಪ್ರೀತಿಯಿಂದ ನಡ್ಕೋ, ತಾಯಿಗಿಂತ ಬಲ ಆಗ್ತಾರ ಅವ್ರು. ಹೌದು ಮಮ್ಮಿ, ನನ್ನ ತಪ್ಪಾತು. ಹೌದಲ್ಲ, ತಪ್ಪಾತಿಲ್ಲ. ಇದನ್ನ ನಿಮ್ಮ ಅತ್ತಿಗೆ ಹೋಗಿ ಕೇಳು, ಇನ್ ಮುಂದೆ ಚಂದಾಗಿ ಜೀವನ ಮಾಡ್ಕೊಂಡು ಹೋಗು. ಇಲ್ಲ ಮಮ್ಮಿ, ನಾ ಈಗ ಹೋಗಿ ನಮ್ಮ ಅತ್ತಿಗೆ ಕ್ಷಮೆ ಕೇಳ್ತೇನೆ. ಏನು ಬೇಡ, ನಿಮ್ಮ ಅತ್ತಿನೂ ಅಲ್ಲೇ ಹೊರಗೆ ಬಂದಾಳ. ನಾಕೀಗ ಫೋನ್ ಮಾಡಿ ಕರೆದಿದ್ದೆ. ಶಾರಕ ಬಾ ಇಲ್ಲೇ ಒಳಗ. ಕ್ಷಮಿಸ್ಬಿಡವ ಶಾರಕ, ನನ್ನ ಮಗಳು ಹಿಂಗೆ ಅದಾಳ ಅಂತ ಹೇಳಿ ನಂಗೆ ಗೊತ್ತಿರಲಿಲ್ಲ. ನನ್ನ ಮಗಳು ಮಾಡಿದ ತಪ್ಪಿಗೆ ನಾ ಕ್ಷಮೆ ಕೇಳ್ತೇನೆ. ಅಷ್ಟೇ ಅಲ್ಲ, ಇಷ್ಟೊತ್ತನ ನೀನು ನಮ್ಮ ಮನೆ ಬಾಗಲ್ದಾಗ ನಿಂತ್ಕೋಬೇಕಾತ.
ಇಲ್ವಾ, ಏನಿಲ್ಲ ತಗೋ, ನನಗೇನು ಅದ್ರ ಬಗ್ಗೆ ಬ್ಯಾಸರಿಲ್ಲ.
ಅತ್ತಿ, ನನ್ ಕ್ಷಮಿಸ್ಬಿಡ್ರಿ.
ಛೆ ಹುಚ್ಚ ಹುಡುಗಿ, ಅಷ್ಟಕ್ಕೆಲ್ಲ ಅಳ್ತಾರನ? ಕಣ್ಣೀರ್ ಒರೆಸ್ಕೋವ, ನೀನು ನಮ್ಮ ಮನೆ ಲಕ್ಷ್ಮಿ, ಹಿಂಗೆಲ್ಲ ಕಣ್ಣೀರ್ ಹಾಕ್ಬಾರ್ದು. ಒರ್ಸ್ಕೋವ ಮಗಳ, ನನಗ ನೀನ್ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ.
ಅತ್ತಿರಿ, ನಾ ನಿಮ್ಮ ಒಳ್ಳೆ ಗುಣನ ಅರ್ಥನ ಮಾಡ್ಕೊಳ್ಳಿಲ್ಲ. ಒಳ್ಳೆ ಕೆಲಸದೊಳಗೆ ಅದೇನಿ ಅಂತೇಳಿ ಸೊಕ್ಕಿಂದ ಮೆರ್ದೆ. ನನ್ನ ತಪ್ಪಾತ್ರಿ ಅತ್ತಿ, ಕ್ಷಮಿಸ್ಬಿಡ್ರಿ. ಇನ್ನೊಂದ್ಸರಿ ಹಿಂಗೆ ಮಾಡಂಗಿಲ್ಲ, ನನ್ ಕ್ಷಮಿಸ್ಬಿಡ್ರಿ.
ಛೆ ಎದ್ದಳವ, ನಮ್ಮನೆ ಲಕ್ಷ್ಮಿನಿ, ಕಣ್ಣೀರ್ ಹಾಕ್ಬೇಡ, ಎದ್ದಳ.
ಅತ್ತಿರಿ, ಕರ್ಣ ನನ್ನನ್ನು ಕ್ಷಮಿಸಿರಿ.
ಹೂನ್ವಾ, ನಿನ್ ಮೇಲೆ ನಾ ಯಾವ ಮಾಡ್ಲಿ ಹೇಳಿ ನೋಡೋಣ.
ಮಮ್ಮಿ, ನನ್ನ ತಪ್ಪಾಗೈತಿ, ಇನ್ನೊಂದ್ಸಲ ನಾ ಹಿಂಗೆ ಮಾಡಂಗಿಲ್ಲ. ನಮ್ಮ ಅತ್ತಿನೂ ನಾನು ತಾಯಿ ಥರ ನೋಡ್ಕೋತೇನೆ. ಅದ್ಗೆಮ್ಮ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ನಿಮ್ಗೆ ಸಿಟ್ಟ ಮೇಲೆ ಸಿಟ್ಟಿನೊಳಗೆ ಹೆಂಗೆಂಗೋ ಮಾತಾಡ್ಬಿಟ್ಟೆ. ಇಲ್ವಾ, ನೀನೇನೋ ತಪ್ಪದಾರಿ ಹಿಡ್ದಿದ್ದಿ, ಅದನ್ನ ತಿದ್ದಬೇಕಾಗಿತ್ತು. ಅದಕ್ಕೆ ಅತ್ತೆಯರು ನನಗೆ ಬಂದ್ ಕೂಡ್ಲೆನ ಇವತ್ತು ಅಂದ್ರೆ ಆಫೀಸಿಂದ ಬಂದ್ ಕೂಡ್ಲೆ ಎಲ್ಲ ಹೇಳಿದ್ರು. ಅದ್ರ ತಕ್ಕಂಗ ನಾನು ಮಾಡಿದೆ ಅಷ್ಟೇ, ಮತ್ತಿನ್ನೇನಿಲ್ಲ. ನೋಡ್ ಸ್ವಾತಿ, ನಿಂಗೆ ಬರೀ ಒಂದೇ ಒಂದು ಕ್ಷಣ ನನಗೆ ರೂಪಾ ಹಿಂಗೆ ಮಾಡಿದ್ ನೋಡಿ ಅಷ್ಟಕ್ಕೆ ಸಿಟ್ಟು ಬಂತು. ಮತ್ತೆ ಇಷ್ಟು ದಿವಸದಿಂದ ನೀನು ನಿಮ್ಮ ಅತ್ತಿ ಜೊತೆಗೆ ಮಾತಾಡಿದ್ದು, ಅವ್ರಾದ್ರೂ ಭಾಳ ತಡ್ಕೊಂಡಾರ. ಇನ್ ಮುಂದೆ ಹಿಂಗೆ ಮಾಡಕ್ ಹೋಗ್ಬೇಡ ಏನು? ಆತ್ ಮಮ್ಮಿ. ಅತ್ತಿ ಬರ್ರಿ, ಇವತ್ತ ಇಲ್ಲೇ ಇದ್ದು ಹೋಗುವಂತ್ರಿ ಬರ್ರಿ. ಇಲ್ಲ ಮಮ್ಮಿ, ನಾನು ಹೋಗಿ ಇವತ್ತ ನಮ್ಮ ಅತ್ತಿಗೆ ಅಡಿಗೆ ಮಾಡಿ ಹಾಕ್ಬೇಕು, ಮನ್ಯಾಗ ಇವತ್ತ ಚಂದಾಗಿರ್ಬೇಕು. ಇನ್ಮೇಲಿಂದ ನಾನು ಅವ್ರಿಗೆ ಮಗಳಾಗಿ ನೋಡ್ಕೋತೇನೆ.
ಬಾರವ ಮಗಳ, ನಮ್ಮ ಮನೆಗೆ ಹೋಗೋಣಂತ.
ಬರ್ರಿ ಅತ್ತಿ. ಸ್ವಾತಿ, ನಿಮ್ಮ ಮುಂದೆ ಹೋಗಿರ್ವಾ, ನಿಮ್ಮ ಅತ್ತಿನ ಒಂದು ಐದು ನಿಮಿಷ ಕಳಿಸ್ಕೊಡ್ತೇನಂತ ನಾನು. ಹ್ಞೂ ಮಮ್ಮಿ.
ಅತ್ತಿ, ಜಲ್ದಿ ಬರ್ರಿ.
ಸುಲೋಚನ, ನಿನಗೆ ಹೆಂಗ ಧನ್ಯವಾದ ಅರ್ಪಿಸ್ಬೇಕನ್ನೋದ ನನಗ ಗೊತ್ತಾಗ್ವಲ್ದವ.
ಇಲ್ವಾ, ನನಗ ನೀ ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ನೀನೊಂದು ಕಣ್ಣಾದ್ರೆ ಆಕಿ ಒಂದು ಕಣ್ಣು. ಎರಡರೊಳಗೆ ಯಾವ್ದಕ್ಕೆ ಚುಚ್ಕೊಂಡ್ರು ನನಗೆ ನನ್ನ ಕಣ್ಣಿಗೆಲ್ಲ ನೋವಾಗೋದು. ಈಗ ಸಮಾಧಾನ ಆತ್ವಾ. ಹಿಂಗೆ ಮಾಡಿದ್ಲಿ ನನ್ನ ಮಗಳು ಅಂತೇಳಿ ದ್ವೇಷ ಬೆಳೆಸ್ಕೋಬೇಡವಾ.
ಇಲ್ವಾ, ಇಷ್ಟ್ ದಿವ್ಸನ ನಾನು ಆಕಿನ ಮೇಲೆ ದ್ವೇಷ ಪಟ್ಟಿಲ್ಲ. ಇನ್ನಾಕಿ ಇಷ್ಟ್ ಚಲೋ ಆದ್ಮೇಲೆ ಹೆಂಗ್ ಮಾಡ್ಲಿ ಹೇಳ? ಬರ್ತೇನವ, ಪಾಪ ನನ್ನ ಸೊಸಿ ಒಂದ ಮನ್ಯಾಗ ಕಾಯ್ತಿರ್ತೈತಿ. ಹೋಗಿ ಆಕಿ ಜೊತೆಗೆ ಒಂದಿಷ್ಟು ಕೆಲಸಕ್ಕೆ ನೆರವಾಗ್ತೇನೆ. ಪಾಪ ಮುಂಜಾನಿಂದ ದುಡಿದು ಬಂದು ಸಾಕಾಗಿರ್ತೈತಿ, ರಾತ್ರಿಗೆ ಒಂದಿಟ್ಟು ಏನಾರ ಮಾಡಿ ಊಟಕ್ಕೆ ಹಾಕ್ತೇನೆ.
ಆತ್ವಾ, ಹೋಬಾ. ಹಾ, ನನ್ನ ಮಗಳು ಮಾಡಿದ ತಪ್ಪಿಗ ನಾನು ನನ್ನ ಕಡೆಯಿಂದ ಕ್ಷಮೆ ಕೇಳ್ತೇನವ.
ಬರ್ಲಾ ಸುಲೋಚನ ನಾನಿನ್ನ?
ಬಾ, ನಾಳೆ ಮಧ್ಯಾಹ್ನ ನಿಮ್ಮ ಮನೆ ಊಟಕ್ಕೆ ಬರ್ತಾನ, ಮರಿಬೇಡ.
ಬಾರ್ವಾ, ಹೋಳಿಗೆ ಅಡಿಗೆ ಮಾಡಿ ಕಾಯ್ತಿರ್ತಾನಂತ, ಬಾ ಅಲ್ಲೇ ಊಟಕ್ಕೆ ಬಾ. ರೂಪಾ, ನೀನು ಮಧ್ಯಾಹ್ನ ಅಲ್ಲೇ ಬಂದ್ಬಿಡುವ.
ಆತ್ರಿ ಆಂಟಿ.
ಬರ್ಲಾ ಇನ್ನ?
ಹೋ ಬಾರ್ವಾ.
ನಾಳೆ ಕಾಯ್ತಿರ್ತಾನ ಹಂಗಾರ, ಮಧ್ಯಾಹ್ನ ಮರಿಬೇಡ, ಅಷ್ಟ್ರು ಬರ್ರಿ.
ಬರ್ತೇವ್ವ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸ್ಟೋರಿ.